Andhra ಮಾಜಿ ಸಿಎಂ ಜಗನ್ಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಆಂಧ್ರದಲ್ಲಿ ಪವನ್ ಗಾಳಕ್ಕೆ ಬಿದ್ದಿದ್ದಾರೆ ವೈಎಸ್ಆರ್ ಶಾಸಕರು. ಈಗ ಪಕ್ಷಾಂತರ ಆತಂಕದಲ್ಲಿರೋ ಜಗನ್ಮೋಹನ್ ರೆಡ್ಡಿ. ಆಂಧ್ರ ಪ್ರದೇಶದಲ್ಲಿ ಜಗನ್ ವಿರುದ್ಧ ಹೆಚ್ಚಾಯ್ತು ಈಗ ಕಿಡಿ. ಆಂಧ್ರದಿಂದ ಬೆಂಗಳೂರಿಗೆ ಓಡೋಡಿ ಬಂದ ಜಗನ್, ಇತ್ತ ಬೆಂಗಳೂರಿಗೆ ಬಂದ್ರು ಜಗನ್ಗಿಲ್ಲ ನೆಮ್ಮದಿ. ಜಗನ್ ವಿರುದ್ಧ ರೊಚ್ಚಿಗೆದ್ದ ಸ್ವಪಕ್ಷದ ಕಾರ್ಯಕರ್ತರು. ಆಂಧ್ರ ಮಾಜಿ ಸಿಎಂ ಜಗನ್ಗೆ ಮತ್ತೊಂದು ದೊಡ್ಡ ಮುಜುಗರ ಎದುರಾಗಬಿಟ್ಟಿದೆ. Down down Jagan, down down Jagan ಅಂತ ಕಾರ್ಯಕರ್ತರು ಕೂಗ್ತಿದ್ದಾರೆ. ಆಂಧ್ರದಲ್ಲೂ ಮುಜುಗರ, ಇತ್ತ ಬೆಂಗಳೂರಿನಲ್ಲೂ ಜಗನ್ಗೆ ಮುಜುಗರ ಎದುರಾಗಬಿಟ್ಟಿದೆ. ಈ ಬಾರಿಯ ಚುನಾವಣೆಯಲ್ಲಿ ಆಂಧ್ರದಲ್ಲಿ ಜಗನ್ಮೋಹನ್ ಪಕ್ಷ ಈ ಬಾರಿ ಹೀನಾಯವಾಗಿ ಸೋಲನ್ನ ಕಂಡಿತ್ತು. ಇನ್ನು ಟಿಡಿಪಿ ಮತ್ತು ಪವನ್ ಅವರ ಪಕ್ಷ ಭರ್ಜರಿಯಾಗಿ ಗೆದ್ದು ಬೀಗಿದೆ. ಆದ್ರೆ ಈಗ ಆಂಧ್ರದಲ್ಲಿ ಪವನ್ ಗಾಳಕ್ಕೆ ವೈಎಸ್ಆರ್ ಶಾಸಕರು ಬಿದ್ದು ಬಿಟ್ಟಿದ್ದಾರೆ. ಪಕ್ಷಾಂತರ ಆತಂಕದಲ್ಲಿರುವಂತಹ ಜಗನ್ಮೋಹನ್ ರೆಡ್ಡಿಗೆ ಈಗ ಮತ್ತೊಂದು ದೊಡ್ಡ ಮುಜುಗರ ಆಗಿಬಿಟ್ಟಿದೆ. ಆಂಧ್ರ ಪ್ರದೇಶದಲ್ಲಿ ಜಗನ್ ವಿರುದ್ಧ ಹೆಚ್ಚಾಗ್ತಾ ಇದೆ ಕಿಡಿ. ಇನ್ನು ಆಂಧ್ರದಿಂದ ಬೆಂಗಳೂರಿಗೆ ಓಡೋಡಿ ಬಂದಿದ್ದಾರೆ ಜಗನ್. ಇತ್ತ ಬೆಂಗಳೂರಿಗೆ ಬಂದರೂ ಕೂಡ ಜಗನ್ಗೆ ನೆಮ್ಮದಿ ಇಲ್ಲದಂತಾಗಿದೆ. ಇನ್ನು ಬೆಂಗಳೂರಿಗೆ ಬಂದಂತ ಹೊತ್ತಿನಲ್ಲಿ ಜಗನ್ನನ್ನ ಭೇಟಿ ಆಗ್ಲಿಕ್ಕೆ ಶಾಸಕರು ಬಂದಿದ್ರು. ಆದ್ರೆ ಒಂದ್ ರೀತಿಯಾಗಿ ಈ ಬಾರಿ ಸೋಲನ್ನ ಕಂಡುಕೊಂಡಿದ್ದಂತಹ ಜಗನ್ ಅಷ್ಟು ಹೆಚ್ಚಾಗಿ ಕಾರ್ಯಕರ್ತರ ಜೊತೆ ಮಾತನಾಡಿಲ್ಲ, ಇನ್ನು ಕಾರ್ಯಕರ್ತರಿಗೆ ಸರಿಯಾಗಿ ಸ್ಪಂದಿಸಿಲ್ಲ. ಹೀಗಾಗಿ ಬೆಂಗಳೂರಿಗೆ ಬಂದಂತಹ ಹೊತ್ತಿನಲ್ಲಿ ಜಗನ್ ವಿರುದ್ಧ ಕಿಡಿ ಕಾರ್ತಿದ್ದಾರೆ ಕಾರ್ಯಕರ್ತರು. ಜಗನ್ ವಿರುದ್ಧ ರೊಚ್ಚಿಗೆದ್ದಂತಹ ಸ್ವಪಕ್ಷದ ಕಾರ್ಯಕರ್ತರೇನಿದಲ್ಲ, down down Jagan, down down Jagan ಅಂತ ಘೋಷಣೆಯನ್ನ ಕೂಗ್ತಿದ್ದಾರೆ. ಹಾಗಾದ್ರೆ ಈ ಬಾರಿ ಸೋಲನ್ನ ಕಂಡಿದ್ದಾರೆ ಜಗನ್ಮೋಹನ್ ರೆಡ್ಡಿ ಒಂದ್ ಕಡೆ. ಆದ್ರೆ ಈಗ ಸಂಘಟನಾ ಶಕ್ತಿಯನ್ನ ಕಳ್ಕೊಂತಿದ್ದಾರಾ? ಸೋಲಿಂದ ಹೊರಬರ್ಲಿಕ್ಕೆ ಆಗದನೆ ತಮ್ಮ ಸಂಘಟನಾ ಶಕ್ತಿ ಮತ್ತು ಸಂಘವನ್ನ ಸರಿಯಾಗಿ ಕಟ್ಟುವಂತ ಕೆಲಸದಲ್ಲಿ ವಿಫಲರಾಗ್ತಿದ್ದಾರಾ? ಸ್ವಪಕ್ಷದ ಕಾರ್ಯಕರ್ತರಿಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ. ಹೀಗಾಗಿ ರೊಚ್ಚಿಗೆದ್ದಂತಹ ಕಾರ್ಯಕರ್ತರು ಡೌನ್ ಡೌನ್ ಜಗನ್ ಅಂತ ಘೋಷಣೆಯನ್ನ ಕೂಗಿದ್ದಾರೆ. ಅತ್ತ ಆಂಧ್ರದಲ್ಲೂ ಕೂಡ ಮುಜುಗರ, ಇನ್ನು ಬೆಂಗಳೂರಿಗೆ ಬಂದಾಗ್ಲೂ ಕೂಡ ದೊಡ್ಡ ಮಟ್ಟದ ಮುಜುಗರ ಎದುರಾಗ್ತಾ ಇದೆ. ಒಂದು ಕಡೆ ಆಂಧ್ರ ಪ್ರದೇಶದಲ್ಲಿ ಜಗನ್ ವಿರುದ್ಧ ಹೆಚ್ಚಾಗ್ತಾ ಇದೆ ಕಿಡಿ, ಇತ್ತ ಬೆಂಗಳೂರಿಗೆ ಬಂದರೂ ಕೂಡ ಜಗನ್ಗೆ ಈ ಬಾರಿ ನೆಮ್ಮದಿ ಇಲ್ಲದಂತಾಗಿದೆ. ಸ್ವಪಕ್ಷದ ಕಾರ್ಯಕರ್ತರು ಈಗ ಜಗನ್ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ.